Hi all, welcome back to my channel. ನೀವು ನೋಡ್ತಿದ್ದೀರಾ Roja Bharath Kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ನಾನಿವತ್ತು ಬಂದ್ಬಿಟ್ಟು ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಇದ್ದೀನಿ. ಸೊ ಇನ್ನೇ ನಮ್ಗೆ ಕ್ರಿಸ್ಮಸ್ ಹತ್ರ ಆಗ್ತದೆ. ಸೊ ಇವತ್ತು ಈ ವರ್ಷ ನಾವು ಹೊಸ ಮನೇಲಿ
ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡಬೇಕು.
ಸೊ ಅದಕ್ಕೋಸ್ಕರ ಸ್ವಲ್ಪ ಐಟಮ್ಸ್ ಬೇಕಾಗಿದ್ದು, ಅದಕ್ಕೋಸ್ಕರ ಅದನ್ನ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ, ಯಾವ ರೀತಿಯಾಗಿದೆ ಒಂದು ಲೈಟ್ ಆಗಿ ನಾನು ಫುಲ್ ಡೀಪ್ ಆಗಿ ನಾನು ಈ ಟೈಮು ಕಮರ್ಷಿಯಲ್ ಸ್ಟ್ರೀಟ್ ನ ವ್ಲಾಗ್ ಮಾಡಲ್ಲ. ಸೊ ಇವತ್ತು ಜಸ್ಟ್ ಆದಷ್ಟು ಬರೀ ಶಾಪಿಂಗ್ ಮಾತ್ರ ತೋರಿಸ್ಕೊಂಡು, ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಈವ್ನಿಂಗ್ ಆಲ್ರೆಡಿ ಟೈಮ್ ಬಂದ್ಬಿಟ್ಟು 6 o'clock ಆಗ್ತಿದೆ. ಸೊ ಅದಕ್ಕೆ ಲೇಟ್ ಆಗ್ತಿದೆ. ಸೊ ಬನ್ನಿ ಹೋಗೋಣ.
ಆ್ಯಂಡ್ ಹಾಗೆ ನಾನು ತುಂಬ ಆಲ್ಮೋಸ್ಟ್ 120 ಡೇಸ್ ಆಗೋಯ್ತು ಅನಿಸುತ್ತೆ ವೀಡಿಯೋನ ಅಪ್ಲೋಡ್ ಮಾಡಿ. ಊರಿಂದ ಬಂದಮೇಲೆ ಮತ್ತೆ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದಿತ್ತು. ಆ್ಯಂಡ್ ಅದಾದಮೇಲೆ ಹೆಲ್ತ್ ಸ್ವಲ್ಪ ಇಶ್ಯೂಸ್ ಆಗಿತ್ತು. ಮತ್ತು ನಾನು ಊರಿಂದ ಬಂದು ಮತ್ತೆ ಪುನಃ ಊರಿಗೆ ಹೋಗಬೇಕಾಗಂಥ ಒಂದು ಸಿಚುವೇಶನ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟಾಗಿ ಒಂದು 20 ಡೇಸ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಇವತ್ತಿಂದ ಅಟ್ಲೀಸ್ಟ್ ವೀಡಿಯೋಸ್ನ ರೆಗ್ಯುಲರಾಗಿ ಮಾಡೋಣ ಅಂದ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ನಾವು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗುವಂಥ ವೇನ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಸೊ ನೀವು ಕಮರ್ಷಿಯಲ್ ಸ್ಟ್ರೀಟ್ಗೆ ಕ್ಯಾಬ್ ಅಥವಾ ಆಟೋ ಯಾವುದ್ರಲ್ಲಾದರೂ ಕೂಡ ಬರ್ಬೋದು. ಆ್ಯಂಡ್ ಹಾಗೆ ನಿಮ್ಗೇನಾದರೂ ಮೆಟ್ರೋ ಸ್ಟೇಷನ್ ನಿಯರೆಸ್ಟ್ ಇದ್ದರೆ, ನಿಮ್ಗೇನಾದರೂ ಮೆಟ್ರೋನಲ್ಲಿ ಓಡಾಡೋದು ಈಸಿ ಅನಿಸಿದ್ರೆ, you can also come by metro. ನಿಮಗೆ ಇಲ್ಲಿ ಯಾವುದೇ ರೀತಿ ಕಮರ್ಷಿಯಲ್ ಸ್ಟ್ರೀಟ್ವರೆಗೂ ಮೆಟ್ರೋ ಬರೋದಿಲ್ಲ. ಬಟ್ ನೀವು ಕಬ್ಬನ್ ಪಾರ್ಕ್ವರೆಗೂ ಬಂದು ಅಲ್ಲಿಂದ ನೀವು ಬೇಕಾದರೆ ಆಟೋನಲ್ಲಿ ಆದರೂ ಬರ್ಬೋದು, or you can come by walk ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು 5 ಮಿನಿಟ್ಸ್ ಆಗ್ಬೋದು ಅಷ್ಟೇ, ತುಂಬ ಏನು ಡಿಸ್ಟೆನ್ಸ್ ಆಗಲ್ಲ. ಸೊ ಯಾರೆಲ್ಲ ಮೆಟ್ರೋದಲ್ಲಿ ಬರ್ತಿರೋ, ನಿಮ್ಮ ಓನ್ ವೆಹಿಕಲ್ಸಲ್ಲಿ ಬರೋರಿಗೆ ಏನಷ್ಟು ಡಿಸ್ಟರ್ಬೆನ್ಸ್ ಆಗಲ್ಲ. ಆ್ಯಂಡ್ ನಿಮಗೆ ಪಾರ್ಕಿಂಗ್ ಕೂಡ ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಅದರ್ವೈಸ್ ನೀವೇನಾದರೂ ಮೆಟ್ರೋ ಅಥವಾ ಕ್ಯಾಬ್ನಲ್ಲಿ ಬರ್ತೀನಿ ಅಂದರೆ ನಿಮಗೆ ಈಸಿ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಬ್ಯೂಟಿಫುಲ್ ಆದಂಥ ಒಂದು ಪರ್ಫ್ಯೂಮ್ ಶಾಪ್ಸ್ ಅಂತೂ ಲೈನಾಗಿ ತುಂಬಾ ಸಿಗುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ಆ್ಯಂಡ್ ಇದು ನಮ್ಮ ಒಂದು ಕಮರ್ಷಿಯಲ್ ಸ್ಟ್ರೀಟ್ನ ಎಂಟ್ರೆನ್ಸ್. ನಾನು ಕಂಪ್ಲೀಟಾಗಿ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಾನು ಕಂಪ್ಲೀಟಾಗಿ ವಿಡಿಯೋನ ನಾನು ತೋರಿಸ್ಲಿಕ್ಕಾಗಲಿಲ್ಲ. ಆಲ್ಮೋಸ್ಟ್ ತುಂಬ ಟೈಮೇ ಆಗಿಬಿಟ್ಟಿದೆ. ಅದರಿಂದ ನಾನು ಬೆಳಕಿದ್ದಾಗ ಇನ್ನೊಂದ್ಸಲ ಮಾರ್ನಿಂಗೇ ಬಂದು ಆದಷ್ಟು ವೀಡಿಯೋಸ್ನ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮೇಲೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾತ್ರ ನಾನು ನಿಮಗೆ ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಿಮಗೆ ಪ್ರತಿಯೊಂದೊಂದು ಸ್ಟ್ರೀಟ್ ಕೂಡ ಇರುತ್ತೆ. ಇಲ್ಲಿ ನಿಮ್ಗೆ ಏನಾದರೂ ಎಲೆಕ್ಟ್ರಿಕ್ ಐಟಮ್ಸ್ನ ಬೈ ಮಾಡಬೇಕು ಅಂದರೆ ಅದಕ್ಕೆ ಒಂದು ಸ್ಟ್ರೀಟ್ ಇರುತ್ತೆ. ಅಥವಾ ಬ್ರೈಡಲ್ ಸ್ಯಾರಿ ಅಥವಾ ಡ್ರೆಸ್ ಇರ್ಬೋದು, ಮೆನ್ ಅಥವಾ ವುಮೆನ್ಗೆ ಒಂದು ಡ್ರೆಸ್ನ ನೀವು ವೆಡ್ಡಿಂಗೋಸ್ಕರ ನೀವು ಬೈ ಮಾಡಬೇಕು ಅಂದರೆ ಅದಕ್ಕೆ ಒಂದು ಸ್ಟ್ರೀಟ್ ಇರುತ್ತೆ. ಪ್ರತಿಯೊಂದು ಒಂದು ಐಟಮ್ಸ್ನ ನೀವು ಇಲ್ಲಿ ಬೈ ಮಾಡ್ಬೋದು. ಸೊ ನೀವು ಕಮರ್ಷಿಯಲ್ ಸ್ಟ್ರೀಟ್ ಸೈಡ್ ಹೋಗ್ತೀನಿ ಅಂದರೆ ಸ್ವಲ್ಪ ಎಲ್ಲ ಐಟಮ್ ಮೇಲೆ ನಿಮಗೆ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಆ್ಯಂಡ್ ಹಾಗೆ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಶಿವಾಜಿನಗರ್ಗೆ ಈ ಏರಿಯಾ ಬಂದು ಜಾಯಿನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಅಫೋರ್ಡಬಲ್ ಆಗಿ ಸಿಗುತ್ತೆ. ನೀವೇನಾದರೂ ಬಿಸ್ನೆಸ್ ಮಾಡ್ತಿದ್ರೆ, ಲೈಕ್ ಸ್ಯಾರಿ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ, ನಿಮಗೆ ಇಲ್ಲಿ ಡೈಲಿ ವೇರ್ ಸ್ಯಾರಿ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರಿ ಆಗಿರ್ಬೋದು, ಆದಷ್ಟು ಕಡಿಮೆ ಅಮೌಂಟಲ್ಲಿ ನೀವು ಇಲ್ಲಿ ಬೈ ಮಾಡಬಹುದು. ಇಲ್ಲಿ ನನಗೆ ಕಂಚಿ ಸ್ಯಾರಿ ಅಥವಾ ಒಂದು ಸಿಲ್ಕ್ ಸ್ಯಾರಿ ಇಲ್ಲಿ ನನಗೆ ಅಷ್ಟು ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಇಲ್ಲಿ ಐಡಿಯಾ ಇಲ್ಲ. ಆ್ಯಂಡ್ ನೀವೇನಾದರೂ ನನಗೆ ಇದ್ರ ಒಂದು ವ್ಲಾಗ್ನ ಮಾಡಿ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ಆದಷ್ಟು ನಾನು ಶಾಪ್ಸ್ಗೆ ಹೋಗಿ ನಿಮ್ಮ ಹತ್ರ ನಾನು ವೀಡಿಯೋಸ್ನ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮಗೆ ಪ್ರತಿಯೊಂದು ಮಕ್ಕಳ ಬಟ್ಟೆಯಿಂದ ಇರಬಹುದು ಆ್ಯಂಡ್ ಬ್ಲೇಸರ್ಸು, ಮನೆ ಐಟಮ್ಸು ಎಲ್ಲನೂ ನಿಮ್ಗೆ ಇಲ್ಲಿ ಸಿಗುತ್ತೆ. ಫರ್ನಿಚರ್ಸ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಅಂದರೆ ಲೈಕ್ ನೀವು ಬಾಲ್ಕನಿನಲ್ಲಿ ಇಡುವಂಥ ಒಂದು ಚೇರ್ ಆಗಿರ್ಬೋದು, ಈ ರೀತಿಯಾದಂಥ ಐಟಮ್ಸ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಸ್ಯಾಂಡಲ್ಸ್, ಸ್ಲಿಪ್ಪರ್ಸ್ಗೆಲ್ಲ ನಿಮ್ಗಿಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಕಮರ್ಷಿಯಲ್ ಸ್ಟ್ರೀಟ್ಗೆ ಎಂಟರ್ ಆಗಿದ ತಕ್ಷಣ ಸ್ವಲ್ಪ ಮುಂದೆ ಬಂದರೆ ಒಂದು 500 ಮೀಟರ್ಸ್ ಅಂತಲೇ ಹೇಳ್ಬೋದು. 500 ಮೀಟರ್ಸಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟಿಗೆ ಬಂದರೆ ನಿಮಗೆ ಇಲ್ಲಿ ಶಿವಾಜಿನಗರ್ ಚರ್ಚ್ನ ನೀವು ನೋಡ್ಬೋದು. ಸೊ ನಾವು ಈ ಚರ್ಚ್ ಹತ್ರ ಹೋಗ್ತಾ ಇರುವಂಥ ಉದ್ದೇಶ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ನಾನು ಸ್ವಲ್ಪ ಕ್ರಿಸ್ಮಸ್ ಐಟಮ್ಸ್ನ ಬೈ ಮಾಡೋಕ್ಕಿತ್ತು. ಸೊ ಇದು ಹೊಸ ಮನೆ ಆಗಿರೋದ್ರಿಂದ ಹೊಸ ಐಟಮ್ಸ್ನೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಹೊಸ ಮನೆಯಲ್ಲಿ ಫಸ್ಟ್ ಇಯರ್ ನಾವು ಕ್ರಿಸ್ಮಸ್ನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು. ಸೊ ಅದಕ್ಕೋಸ್ಕರ ನಾವು ಐಟಮ್ಸ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ. ಸೊ ನಾವು ಆಲ್ಮೋಸ್ಟ್ ತುಂಬ ಒಂದು 22 ಇಯರ್ಸಿಂದ ನಾವು ಬ್ಯಾಂಗ್ಳೂರ್ನಲ್ಲಿದ್ದೀವಿ. ಬಟ್ ಈ ಶಿವಾಜಿನಗರ್ ಚರ್ಚ್ಗೆ ಯಾವತ್ತೂ ಹೋಗಿರಲಿಲ್ಲ. ಸೊ ಅದಕ್ಕೊಂದ್ಸಲ ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲೂ ಕೂಡ ಐಟಮ್ಸ್ ಲೈಕ್ ಕ್ರಿಸ್ಮಸ್ ಐಟಮ್ಸ್ನ ಇಲ್ಲಿ ಸೇಲ್ ಮಾಡ್ತಾ ಇದ್ರು. ಆ್ಯಂಡ್ ಹಾಗೆ ಕ್ವಿಕ್ಕಾಗಿ ಒಳಗಡೆ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ ಯಾವ ರೀತಿಯಾಗಿದೆ ಒಳಗಡೆ ಅಂತ ಹೇಳ್ಬಿಟ್ಟು ನಾವೀಗ ಹೊರಟಿದ್ದೀವಿ. ಸೊ ಬನ್ನಿ ಯಾವ ರೀತಿಯಾಗಿದೆ ಅಂತ ನೋಡೋಣ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ರೆ ತುಂಬಾ ಹಳೆಯ ಚರ್ಚ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನನಗೆ ಎಷ್ಟು ಇಯರ್ ಆಗಿದೆ ಅಂತ ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡಲಿಲ್ಲ. ಸೊ ನಾವಿವಾಗ ಚರ್ಚಿಂದ ಹೊರಗಡೆ ಬರ್ತಾ ಇದ್ದೀವಿ. ಆ್ಯಂಡ್ ಚರ್ಚಿಂದ ಹೊರಗಡೆ ಬರ್ತಿದ್ದಂಗೆನೆ ನಿಮಗೆ ಲೆಫ್ಟ್ ಸೈಡಲ್ಲಿ ನೀವು ಸ್ಟ್ರೀಟ್ನ ನೋಡ್ಬೋದು. ಸೊ ಈ ಸ್ಟ್ರೀಟಲ್ಲಿ ನಿಮಗೆ ಕ್ರಿಸ್ಮಸ್ ತುಂಬ ಹತ್ರ ಅಂದ್ರೆ ಇನ್ನೊಂದು ವೀಕ್ ಇದೆ ಅಂತ ಇರುವಾಗ ಫುಲ್ ಸ್ಟಾಲ್ ಹಾಕಿರ್ತಾರೆ ಇಲ್ಲಿ. ಬಟ್ ಇಲ್ಲಿ ನೀವೀಗ ನೋಡ್ತಾ ಇರ್ಬೋದು, ಇದೊಂದೇ ಒಂದು ಶಾಪ್ ಇದ್ದಿದ್ದು ನಾವು ಹೋದ ಟೈಮಲ್ಲಿ. ಸೊ ಅಲ್ಲಿ ಯಾವುದೇ ರೀತಿಯಾದಂಥ ಸ್ಟಾಲ್ ಇರಲಿಲ್ಲ. ಸೊ ಈ ಶಾಪ್ನಲ್ಲೇ ನಾವು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೀನಿ. ಸೊ ನಮಗೆ ಟ್ರೀ ಎಲ್ಲ ಬೇಕಾಗಿತ್ತು. ಆ್ಯಂಡ್ ಟ್ರೀಗೆ ಏನೇನು ಐಟಮ್ಸ್ ಎಲ್ಲ ಬೇಕಾಗಿತ್ತು ಅದನ್ನೆಲ್ಲ ಕೂಡ ನಾನಿಲ್ಲಿ ಬೈ ಮಾಡ್ತಿದ್ದೀನಿ. ಸೊ ಈ ಶಾಪ್ನಲ್ಲಿ ನಾನು ಆಲ್ರೆಡಿ ನಾನು ಇದು ತುಂಬ ಲೇಟ್ ಆಗಿದೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ನಿಮ್ಗೇನಾದರೂ ಯೂಸ್ ಆಗಬಹುದು ಭವಿಷ್ಯ, ಇಲ್ಲಾಂದರೆ ನೀವು ನೆಕ್ಸ್ಟ್ ಇಯರ್ ಈ ವಿಡಿಯೋನ ನೀವು ನೋಡಿಕೊಂಡು ಈ ಶಾಪ್ಗೆ ಬೇಕಾದರೆ ವಿಸಿಟ್ ಮಾಡಬಹುದು. ನಿಮಗೆ ಒಳ್ಳೊಳ್ಳೆ ಐಟಮ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. A to Z ನಿಮ್ಗೆ ಏನೇನು ಐಟಮ್ಸ್ ಬೇಕಾಗುತ್ತಲ್ಲ ಎಲ್ಲ ಐಟಮ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ನೀವು ಅವ್ರನ್ನ ಸ್ವಲ್ಪ ಕೇಳಿ ಸ್ವಲ್ಪ ಡಿಸ್ಕೌಂಟ್ ಮಾಡಿಸ್ಕೋಬೋದು. ನೀವು ಎಲ್ಲ ಐಟಮ್ಸ್ ಇಲ್ಲಿ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಏನೆಲ್ಲ ಐಟಮ್ಸ್ನ ತೊಗೊಂಡಿದ್ದೀನಿ ಅಂದ್ಬಿಟ್ಟು ನಾನು ವಿಡಿಯೋ ಎಂಡಿಂಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪ ಬೇಗ ಅಪ್ಲೋಡ್ ಮಾಡಿದ್ರೆ ಇಲ್ಲ ಏನೋ ಸ್ವಲ್ಪ ಯೂಸ್ಫುಲ್ ಆಗಿರ್ತೈತೇನೋ ಅಂತ ಅನಿಸುತ್ತೆ. ಯಾರೆಲ್ಲ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂಥವ್ರಿಗೆ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಆ್ಯಂಡ್ ನಾನು ಕೂಡ ಸ್ವಲ್ಪ ಐಟಮ್ಸ್ನ ತೊಗೊಂಡೆ. ಆ್ಯಂಡ್ ಹಾಗೆ ನಮ್ಮಮ್ಮನೂ ಕೂಡ ಏನೇನೆಲ್ಲ ಬೇಕಾಗಿತ್ತು ಅವರು ಕೂಡ ಐಟಮ್ಸ್ನ ಬೈ ಮಾಡಿದ್ರು. Because ಎರಡು ಮನೇಲೂ ಕೂಡ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಎಲ್ಲ ಕಡೆ ಎರಡು ಕಡೆನೂ ಟ್ರೀ ಇಟ್ಟು ಎಲ್ಲ ಕಡೆ ನಾವು ಮನೇಲಿ ಡೆಕೋರೇಟ್ ಮಾಡೋದ್ರಿಂದ ಸೊ ಎರಡು ಮನೆಗೂ ಐಟಮ್ಸ್ ಬೇಕಾಗಿತ್ತು. ಅದರಿಂದ ನಾವು ಎರಡು ಮನೆಗೂ ಐಟಮ್ಸ್ನ ತಗೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಆ್ಯಂಡ್ ಆನ್ the way ನಾವು ಇಂಪೀರಿಯಲ್ಗೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ನ ತಗೊಂಡು ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಇವತ್ತು ಸ್ವಲ್ಪ ಸ್ಟ್ರೆಸ್ ಆಗಿದ್ದರಿಂದ ವಿಡಿಯೋನ ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ. ಸೊ ನಾನು ನೆಕ್ಸ್ಟ್ ಡೇ ವಿಡಿಯೋನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತದೆ, ಕಂಪ್ಲೀಟಾಗಿ ಡಸ್ಟ್ ಅಲರ್ಜಿ ಆಗಿಬಿಟ್ಟು ವಾಯ್ಸ್ ಎಲ್ಲ ಫುಲ್ ಸ್ಟ್ರಕ್ ಆಗಿ ವಾಯ್ಸೇ ಇಲ್ಲ. ಒಂದು 10 ಡೇಸ್ ಗಂಟ ವಾಯ್ಸ್ ಬಂದಿಲ್ಲ. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಟ್ಟು ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಇದೇ ನೀವು ನೋಡ್ತಿರುವಂಥ ಟ್ರೀ ನಾನು ತೊಗೊಂಡಿದ್ದು. ಸೊ ಈ ಟ್ರೀಗೆ ಯಾವುದೇ ರೀತಿಯಾದಂಥ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಲೈಟ್ನ ಏನೋ ಆ್ಯಡ್ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. Because ಈ ಟ್ರೀಯಲ್ಲಿ ಕಂಪ್ಲೀಟಾಗಿ ಲೈಟ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅವರು ಕೂಡ ಹೇಳಿದ್ದಾರೆ ಲೈಫ್ ಲಾಂಗ್ ಇರುತ್ತೆ ಅಂತ. ಸೊ ನೋಡಬೇಕು ಎಷ್ಟು ದಿನದವರೆಗೂ ಲೈಟ್ ಬರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ, ಯೂಸ್ ಮಾಡಿದ್ಮೇಲೆ ಗೊತ್ತಾಗೋದು. ಬಟ್ ತುಂಬ ಕ್ಯೂಟಾಗಿದೆ ಮರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಕೊಟ್ಟಂಥ ಪ್ರೈಸ್ಗೆ ಒಂದು ಗುಡ್ ಕ್ವಾಲಿಟಿ ಆದಂಥ ಒಂದು ಟ್ರೀ ನಮಗೆ ಸಿಕ್ತು.
ಆ್ಯಂಡ್ ಈ ಟ್ರೀ ಒಟ್ಟಿಗೆ ಈ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಹಾಗೆ ಚಾರ್ಜರ್ ಪಿನ್ನು ಕೊಟ್ಟಿದ್ದಾರೆ ಇದಕ್ಕೆ.
ಸೊ ಈ ರೀತಿಯಾಗಿ ನಮ್ಮ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಈ ರೀತಿಯಾಗಿ ನಾವು ರೆಡಿ ಆಗ್ತಾ ಇದ್ದೀವಿ. ಸೊ ಮುಂದಿನ ವ್ಲಾಗ್ನಲ್ಲಿ ನಮ್ಮ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ಯಾವ ರೀತಿಯಾಗಿತ್ತು ಅನ್ನೋದನ್ನ, ನಾವು ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ಮುಂದಿನ ವ್ಲಾಗ್ನಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಈಗ ಕಂಪ್ಲೀಟಾಗಿ ನಮ್ಮ ಒಂದು ಕ್ರಿಸ್ಮಸ್ ಟ್ರೀ ಎಲ್ಲ ರೆಡಿಯಾಗಿದೆ. ಸೊ ನೋಡೋದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Until then, take care, bye bye, lots of love.